ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೆ ತರುತ್ತೆ ಬಡವರಿಗಾಗಿ. ಆದರೆ ಕೆಲವೊಮ್ಮೆ ಎಲ್ಲೋ ಅವೈಜ್ಞಾನಿಕ ರೀತಿಯಲ್ಲಿ ಕೆಲವೊಂದು ಸ್ಥಳಗಳನ್ನು ಸೆಲೆಕ್ಟ್ ಮಾಡ್ತಾರೆ. ಇಂದಿರಾ ಕ್ಯಾಂಟೀನ್ ಗದಗಿಗೆ ಕೊಟ್ಟಿದ್ದಾರೆ, ಅದು ನಿಜವಾಗ್ಲೂ ಸ್ವಾಗತಾರ್ಹ ಬಡವರಿಗಾಗಿ ಆ ಯೋಜನೆ. ಆದರೆ ಆ ಇಂದಿರಾ ಕ್ಯಾಂಟೀನನ್ನು ಪಂಡಿತ್ ಪುಟ್ಟರಾಜ್ ಬಸ್ ನಿಲ್ದಾಣ, ಇದು ನಿಜವಾಗಿ ಬಸ್ ನಿಲ್ದಾಣ ಸಣ್ಣದಿದೆ. ಆ ಸಣ್ಣ ಬಸ್ ನಿಲ್ದಾಣದಲ್ಲಿ ಮತ್ತೆ ಇವರು ಇಂದಿರಾ ಕ್ಯಾಂಟೀನ್ ಕಟ್ಟಲಿಕ್ಕೆ ಒಂದಿಷ್ಟು ಜಾಗ ತಗೊಂಡಿದ್ದಾರೆ, ಕಟ್ತಾ ಇದ್ದಾರೆ. ಆ ಬಸ್ ನಿಲ್ದಾಣದ ಸುತ್ತಮುತ್ತ ಇರೋರು ಬಹಳ ಕನಿಷ್ಠ ಬಡವರು, ದಿನಗೂಲಿ ನೌಕರರು. ಇವತ್ತು ಅಂಗಡಿ ಓಪನ್ ಮಾಡಬೇಕು, ಅದರ ಬಂದ ಉತ್ಪಾದನೆಯಲ್ಲಿ ಜೀವನ ನಡೆಸಬೇಕು. ಇದು ಸುಮಾರು ಸಾವಿರಾರು ಜನ ಇದ್ದಾರೆ ಅಲ್ಲಿ ಸುತ್ತಲೂ. ಇಲ್ಲಿ ಈ ಕ್ಯಾಂಟೀನ್ ಆರಂಭ ಮಾಡಬೇಕು ಅಂತ ಯೋಜನೆ ಸರ್ಕಾರದ್ದು. ಸೊ ಅಲ್ಲಿ ಸಾರ್ವಜನಿಕರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ, KSRTC ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಎಲ್ಲರೂ ಕೂಡಿಕೊಂಡು ಸೇರಿ ಸಾರ್ವಜನಿಕ ಸೇವೆಯಲ್ಲಿ, ಸಾರ್ವಜನಿಕ ಹಿತರಕ್ಷಣೆಯಲ್ಲಿ ಮುಂಚೂಣಿಯಾಗಿ ನಿಲ್ಲವರು ಶ್ರೀ ಬಾಬು ಬಾಕಳೆ ಅವರು. ಕ್ರಾಂತಿ ಸೇನಾ ಅನ್ನುವಂಥ ಸಂಘಟನೆ ಇದೆ, ಅದರ ಅಧ್ಯಕ್ಷರಿದ್ದಾರೆ. ಜೊತೆಗೆ ಸಾರ್ವತ್ರಿಕ ಜೀವನದಲ್ಲಿ ಯಾರಿಗೆ ತೊಂದರೆ ಆಗುತ್ತೆ, ಬಡವರಿಗೆ ತೊಂದರೆ ಆಗುತ್ತೆ, ಬಡವರ ಪರವಾಗಿ ಇದ್ದಾರೆ. ಆದರೆ ಅದರಲ್ಲಿ ಬಡವರಿಗೆ ಇನ್ನಷ್ಟು ಮತ್ತಷ್ಟು ಎಲ್ಲಾರೋ ಒಂದ್ ಕಡೆ ನೋವಾಗ್ತಾ ಇದ್ದಾರೆ, ತೊಂದರೆ ಆಗ್ತಾ ಇದ್ದಾರೆ, ಹೋರಾಟ ಮಾಡಲಿಕ್ಕೆ ಮುಂಚೂಣಿಯಲ್ಲಿ ನಿಲ್ತಾರೆ. ಇವತ್ತು ಅವರು ಅದನ್ನು ಮಾಡಿದ್ದಾರೆ. ಅಂದ್ರೆ ಇಂದಿರಾ ಕ್ಯಾಂಟೀನ್ ನಾವು ವಿರೋಧ ಮಾಡ್ತೇವೆ. ಕಾರಣ ಏನು ಅಂದ್ರೆ, ನಾವು ಬಡವರಿದ್ದೇವೆ, ನಮ್ಮ ಹೊಟ್ಟೆ ಮೇಲೆ ಕಾಲು ಕೊಡಬೇಡಿ ಅಂತೇಳಿ ಇವತ್ತು ಜಿಲ್ಲಾಧಿಕಾರಿಗಳು, ಅಂದ್ರೆ ಹೆಚ್ಚುವರಿ ಜಿಲ್ಲಾಧಿಕಾರಿ ಮನವಿ ಕೊಟ್ಟಿದ್ದಾರೆ. ಜೊತೆಗೆ KSRTC ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ. ಅವ್ರ ಭಾವನೆ ಏನು? ಮನವಿ ಬರೀ ಪತ್ರದಲ್ಲಿ ಅಲ್ಲ, ನಿಜವಾಗಿ ವಾಸ್ತವಿಕ ಸ್ಥಿತಿ ಏನು ಅನ್ನುವಂಥ ವಿಚಾರವನ್ನ ವ್ಯಕ್ತಪಡಿಸಲಿಕ್ಕೆ, ವೀಕ್ಷಕರಿಗೆ ತಿಳಿಸ್ಲಿಕ್ಕೆ, ಸರ್ಕಾರದ ಗಮನಕ್ಕೆ ತರಲಿಕ್ಕೆ, ಜಿಲ್ಲಾಡಳಿತದ ಗಮನಕ್ಕೆ ತರಲಿಕ್ಕೆ ಅವರನ್ನು ಇವತ್ತು ನಮ್ಮ ಆಸ್ಕ್ ನ್ಯೂಸ್ ಸ್ಟುಡಿಯೋಗೆ ಬಂದಿದ್ದಾರೆ. ನಿಮ್ಮ ಪರವಾಗಿ ಅವರನ್ನ ಸ್ವಾಗತ ಮಾಡ್ತಾರೆ. ಸರ್, ಈಗ ಸರ್ಕಾರ ಬಡವರಿಗಾಗಿ ಯೋಜನೆ ಮಾಡ್ತಾ ಇದೆ, ನಿಮ್ಗೆ ಗೊತ್ತಿದೆ. ಇಂದಿರಾ ಕ್ಯಾಂಟೀನು ಬಡವರಿಗೆ ಅನುಕೂಲ ಆಗ್ತಾ ಇದೆ. ಸೊ ಇಂಥ ಒಂದು ವ್ಯವಸ್ಥೆಯಲ್ಲಿ ಸರ್ಕಾರದ ಯೋಜನೆಯನ್ನ ನೀವು ಈ ಇಂದಿರಾ ಕ್ಯಾಂಟೀನ್ ಬೇಡ ಅಂತ ಹೇಳ್ತಾ ಇದ್ದೀರಿ, ಯಾಕೆ?
ಸರ್, ಇಂದಿರಾ ಕ್ಯಾಂಟೀನ್ ಬೇಡ ಅನ್ನೋದಕ್ಕೆ ಒಂದು ಕಾರಣ ಇದೆ ಸರ್. ಪುಟ್ಟರಾಜ್ ಗವಾಯಿ ಬಸ್ ನಿಲ್ದಾಣದ ಅಕ್ಕಪಕ್ಕದೊಳಗ ಸಾಕಷ್ಟು ಫುಟ್ಪಾತ್ನಲ್ಲಿ ದುಡ್ಕೊಂಡು ತಿನ್ನುವಂತ ಸಾಕಷ್ಟು ನೂರಾರು ಕುಟುಂಬಗಳಿದಾವೆ ಸರ್. ಇಂದಿರಾ ಕ್ಯಾಂಟೀನ್ ಮಾಡೋದ್ರಿಂದ ಅಲ್ಲಿ ವ್ಯಾಪಾರಕ್ಕೆ ಬಹಳಷ್ಟು ಹೊಡೆತಾಗತ್ತೆ ಸರ್. ಹೊಡೆತಾದ್ಮೇಲೆ ಅಲ್ಲಿ ದಿನನಿತ್ಯ ವ್ಯಾಪಾರಸ್ಥರಿಗೆ ತೊಂದರೆ ಆಗುತ್ತೆ. ಅವರು ಹೊಟ್ಟೆ ಜೀವನನ ಇವತ್ತು ಅಲ್ಲಿ ಬರುವಂತ ಜನರ, ಬಸ್ ನಿಲ್ದಾಣಕ್ಕೆ ಬರುವಂತ ಪ್ರಯಾಣಿಕರಿಂದನ ಅವ್ರದ್ದು ದುಡಿಮೆ ಸರ್.
ಪ್ರಯಾಣಿಕರು.
ಹಿಂಗಿದ್ದಾಗ ಮತ್ತು ಇಂದಿರಾ ಕ್ಯಾಂಟೀನ್ ಬಸ್ ನಿಲ್ದಾಣದ ಮಾಡೋದ್ರಿಂದ ಅದು ಅಲ್ಲಿ ಸಮಸ್ಯೆ ಆಗುತ್ತೆ ಸರ್. ವ್ಯಾಪಾರಸ್ಥರಿಗೆ ತೊಂದರೆ ಆಗುತ್ತೆ. ವ್ಯಾಪಾರ ಕಮ್ಮಿ ಆಗಿ ಸಾಕಷ್ಟು ಬಡವ್ರ ಹೊಟ್ಟೆ ಮೇಲೆ ಕಾಲು ಕೊಟ್ಟಂಗೆ ಸರ್.
ಅಲ್ಲಿ ಈಗ ಒಂದೇನು ಬಡವರಿಗಾಗಿ ಮಾಡಿದಂತ ಯೋಜನೆ ಅಲ್ಲ?
ನಾವು ಬಡವರು ಸರ್. ಅಲ್ಲಿ ಬಸ್ ನಿಲ್ದಾಣ ಸುತ್ತಮುತ್ತ ಇರುವಂತ ಎಲ್ಲ ಬಡವರೇ ಸರ್. ಫುಟ್ಪಾತ್ ಮೇಲೆ ಇಡ್ಲಿ ವಡ ಮಾಡ್ಕೊಂಡು, ಪಲಾವ್ ಮಾಡ್ಕೊಂಡು, ಬಡವರಿಗಾಗಿ ಇರುವಂತ ಒಂದು ಅಂಗಡಿಗಳದಾವ ಸರ್ ಅಲ್ಲಿ. ಅಂದ್ರೆ ಏನು ಕ್ಯಾಂಟೀನ್ ಒಳಗೆ ಏನ್ ಕೊಡ್ತಾರೆ ಸರ್, ಅದಕ್ಕೆ ಒಂದು ಸ್ವಲ್ಪ 1 ರೂಪಾಯಿ 2 ರೂಪಾಯಿ ಹೆಚ್ಚು ಕಡಿಮೆ ತಗೊಂಡು ಬಡವರಿಗಾಗಿನೇ ಮಾಡ್ತಾ ಇದಾರೆ ಸರ್ ಅಲ್ಲಿ. ಯಾಕಂದ್ರೆ ಈಗ ನೂರಾರು ಕುಟುಂಬಗಳು ಇವತ್ತು ಬಡವರು ಇದಾರೆ ಸರ್. ಇವತ್ತು ಬಡವರು ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ಬಡವರಿಗೆ ಮಾಡಿರೋ ಸರ್, ಇಲ್ಲ ನಂಗಿಲ್ಲ ಒಪ್ಕೊಂತೀನಿ. ಆದ್ರೆ ಸುತ್ತಮುತ್ತ ಇರೋರು ಕೂಡ ಬಡವರು ಅಲ್ಲ ಸರ್. ಯಾವ ದೊಡ್ಡ ಹೋಟೆಲ್ ಅಂತ ಸರ್, ಅಲ್ಲಿ ನೂರಾರು ಹೋಟೆಲ್ ಇದಾವೆ ಸರ್.
ಎಷ್ಟು ಜನ ಆಗ್ಬೋದು ನೀವು ಅಲ್ಲಿ?
ನೂರಾರು ಜನ, ಫುಟ್ಪಾತ್ ಮೇಲೆ ಒಂದು 70-80 ಜನ ಇದಾರೆ ಸರ್. ಆಮೇಲೆ ಬಾಡಿಗೆ ಕೊಟ್ಟು 25-30 ಸಾವಿರ ಬಾಡಿಗೆ ಕೊಟ್ಟು ಹೋಟೆಲ್ದಾರ ಇದಾರೆ ಸರ್. ಈಗ ಮೊದ್ಲ ಬಸ್ ನಿಲ್ದಾಣ ಬಸ್ಗಳು ಕಡಿಮೆ ಆಗಿ ವ್ಯಾಪಾರ ಇಲ್ಲ ಸರ್, ಅಷ್ಟು ಕಷ್ಟ ವ್ಯಾಪಾರ ಐತೆ. ಹಂಗಿದ್ದಾಗ ಇಂದಿರಾ ಕ್ಯಾಂಟೀನ್ ಮಾಡೋದ್ರಿಂದ ಸಾಕಷ್ಟು ವ್ಯಾಪಾರ ಹೊರತಾಗುವಂತದ್ದು ಇದೈತೆ ಸರ್. ಅದಕ್ಕೆ ನಮ್ದೇನು ಬೇಡಿಕೆ ಅಂದ್ರೆ ಇಂದಿರಾ ಕ್ಯಾಂಟೀನ್ ಒಂದು ವಿರೋಧ ಇಲ್ಲ ಸರ್. ಇಂದಿರಾ ಕ್ಯಾಂಟೀನ್ ಬಡವರಿಗಾಗಿ ಮಾಡಿರ್ತದಲ್ಲ, ಅದಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೀವಿ, ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀವಿ. ಆದ್ರೆ ಬಸ್ ನಿಲ್ದಾಣ ಬೇಡ ಅನ್ನೋದು ನಮ್ದು ವಿರೋಧ ಐತೆ ಸರ್. ಬಸ್ ನಿಲ್ದಾಣ ಮಾಡೋದ್ರಿಂದ ವ್ಯಾಪಾರ ಸ್ವಲ್ಪ ತೊಂದರೆ ಆಗುತ್ತೆ. ಇದಕ್ಕೆ ನಮ್ದು ಬೇಡ ಅಂತ
ಮತ್ತೆ ಈಗ ಸರ್ಕಾರ ಆ ಯೋಜನೆಯನ್ನು ಗದಗ ಜಿಲ್ಲೆಗೆ ಸ್ಯಾಂಕ್ಷನ್ ಮಾಡಿದೆ, ಜಿಲ್ಲಾ ಕೇಂದ್ರಕ್ಕೆ. ಎಲ್ಲಿ ಮಾಡ್ಬೇಕು ಅಂತೀರಿ ನೀವು?
ಸರ್, ಮಾಡೋದಿದ್ರೆ ನೋಡ್ರಿ, ಹೊಸ ಬಸ್ ಸ್ಟ್ಯಾಂಡ್ ಇದೆ ಸರ್. ಹೊಸ ಬಸ್ ಸ್ಟ್ಯಾಂಡ್ ಒಳಗೆ ಪ್ರತಿಯೊಂದು ಜಿಲ್ಲೆ, ರಾಜ್ಯದ ಪ್ರತಿಯೊಂದು ಜಿಲ್ಲೆಯಿಂದನೂ ಅಲ್ಲಿ ಬಸ್ಗಳು ಬರ್ತಾವ ಸರ್. ಹಳ್ಳಿಯಿಂದನೂ ಬಸ್ಗಳು ಬರ್ತಾವ, ಅಲ್ಲಿ ಮಾಡ್ಲಿ. ಇಲ್ಲ ಈಗ ಜಿಲ್ಲಾ ಆಸ್ಪತ್ರೆ ಸರ್. ಜಿಲ್ಲಾ ಆಸ್ಪತ್ರೆ ಒಳಗ ಸಾಕಷ್ಟು ಬೇಡಿಕೆ ಇದೆ ಸರ್. ಆಹಾರ ಬೇಡಿಕೆ ಇದೆ. ಅಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡೋದ್ರಿಂದ ರೋಗಿಗಳಿಗೂ ಒಂದು ಅನುಕೂಲ. ಯಾಕಂದ್ರೆ ಇಂದಿರಾ ಕ್ಯಾಂಟೀನ್ ಒಳಗ ಬಹಳ ಒಳ್ಳೆ ರೀತಿಯಿಂದ ಆಹಾರ ಸಿಗುತ್ತೆ ಅಂತ ಹೇಳಿ ನಾವು ಕೇಳಿವಿ ಸರ್. ಹಂಗಿದ್ದಾಗ ಅದನ್ನ ಸರಿಯಾಗಿ ಉಪಯೋಗ ಆಗ್ಬೇಕಂದ್ರೆ ಜಿಲ್ಲಾ ಆಸ್ಪತ್ರೆ ಒಳಗೆ ಮಾಡಿದ್ರೆ ಅನುಕೂಲ ಆಗುತ್ತೆ ಸರ್. ರೋಗಿಗಳಿಗೂ ಅನುಕೂಲ ಆಗುತ್ತೆ, ಅವ್ರ ಜೊತೆ ಬಂದವ್ರಿಗೂ ಅನುಕೂಲ ಆಗುತ್ತೆ. ಒಂದು ಅಂದ್ರೆ ನಿಜವಾದ ಬಡವರು ಜಿಲ್ಲಾಸ್ಪತ್ರೆಗೆ ಹೋಗ್ತಾರೆ ಸರ್. ಯಾಕಂದ್ರೆ ಜಿಲ್ಲಾಸ್ಪತ್ರೆ ಹೋದ್ರೆ ಬಡವರು ಸರ್, ಶ್ರೀಮಂತರು ಯಾರು ಹೋಗಂಗಿಲ್ಲ. ಬಡವರು ಅಲ್ಲಿ ಹೋಗ್ತಾರ. ಅದಕ್ಕೆ ಅಲ್ಲಿ ಮಾಡೋದ್ರಿಂದ ಅದು ಒಂದು ಬಹಳ ದೊಡ್ಡ ಅನುಕೂಲ ಆಗುತ್ತೆ ಸರ್. ನಮ್ದೊಂದು ಅಲ್ಲಿ ಬೇರೆ ಕಡೆ ಸ್ಥಳಾಂತರ ಮಾಡೋ ಒಂದು ಮನವಿ ಸರ್.
ಇವತ್ತು ಯಾರ್ಯಾರಿಗೆ ಮನವಿ ಕೊಟ್ಟಿದ್ದೀರಿ?
ಇವತ್ತು ಸರ್ ನಾವು ಅಪರ ಜಿಲ್ಲಾಧಿಕಾರಿಗೂ ಮನವಿ ಕೊಟ್ಟಿವಿ ಸರ್. ಜಿಲ್ಲಾಧಿಕಾರಿಗಳು ಬಿಸಿ ಇದ್ರು. ಅಪರ ಜಿಲ್ಲಾಧಿಕಾರಿಗೂ ಮನವಿ ಕೊಟ್ವಿ ಮತ್ತು KSRTC ಅಧಿಕಾರಿಗಳು ನಾವು ಮನವಿ ಕೊಟ್ವಿ ಸರ್.
ಏನ್ ಹೇಳಿದ್ರು?
KSRTC first ನಾವು KSRTC ಅಧಿಕಾರಿಗಳು ಹೋದಾಗ ಅವರು ಇಲ್ರಿ, ಅವರು ಬಂದ್ರು, ನಮ್ಗೆ ಜಾಗ ಕೇಳಿದ್ರು, ನಾವು ಕೊಟ್ವಿ ಅಂತ ಇವ್ರು ಅಂತಾರೆ ಸರ್. ಮತ್ ನಾವು ಜಿಲ್ಲಾಧಿಕಾರಿಗಳು ಅವ್ರು ಅಂತಾರೆ, ಇಲ್ರಿ KSRTC ಅವ್ರು ಹೇಳ್ಬೋದಿತ್ತಲ್ಲ, ಆದ್ರೆ ನಿಮ್ಗೆ ವಿಡಿಯೋ ಹಾಕಿ ಸರ್, ವಿಡಿಯೋ ಮತ್ತ ಮನವಿ ಕೊಟ್ಟಿದ್ದು ನಿಮ್ಗೆ ನೀವು ತೋರಿಸ್ತಾ ಇದ್ರಿ ಈಗ. ಅಂದ್ರ ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು ಅಂತ ಸರ್. KSRT ಅಧಿಕಾರಿಗಳು ಏನಂತಾರ, ಇಲ್ರಿ ನಮಗ ಅವ್ರು ಬಂದ್ ಕೇಳಿದ್ರು ನಾವು ಕೊಟ್ವಿ ಅಂತ ಇವ್ರು ಅಂತಾರ. ಅವ್ರು ಹೋಗಿ ಅವ್ರ ಕಡೆ ಹೋದ್ರೆ ಏನಂತಾರ, ಇಲ್ರಿ ಅವ್ರು KSRTC ಅವ್ರು ವಿಚಾರ ಮಾಡ್ಬೇಕಿತ್ತು, ಅವ್ರು ಕೊಟ್ಟಾರಲ್ಲ, ಅವ್ರಿಗೆ ಹೋಗಿ ಹೇಳಿ ಅಂತ ಇವ್ರು ಅಂತಾರ ಸರ್. ಅಂದ್ ಇವ್ರ ಮೇಲೆ ಅವ್ರ ಮೇಲೆ, ಅವ್ರ ಮೇಲೆ ಇವ್ರು ಹಾಕ್ತಾ ಇದಾರೆ ಸರ್. ಅದಕ್ಕೆ ನಮ್ದು ಅಲ್ಲಿ ಬೇಡ ಅನ್ನೋದು ಒಂದು ಕಾರಣ ಸರ್. ಇನ್ನೊಂದು ಕಾರಣ ಏನಂದ್ರೆ ಸರ್, ಬಸ್ ನಿಲ್ದಾಣಕ್ಕೆ ನಾವು ಸುಮಾರು 10 ಸಲ ಮನವಿ ಕೊಟ್ಟಿವಿ ಸರ್.
ನೀವು ಗಜೇಂದ್ರಗಡ ಬಾಗಲಕೋಟೆ ಬಸ್ ಇಲ್ಲಿ ಬಿಡ್ರಿ ಅಂತೇಳಿ ಅಂದಾಗ ಅವಾಗ ಅಧಿಕಾರಿಗಳಿದ್ದಾಗ ಮೊದಲೊಬ್ಬರು ಅಧಿಕಾರಿ ಜಿಲ್ಲಾ ಬೇರೆ ಇದ್ರ, ಅವ್ರಿಗೂ ಕೊಟ್ಟು ಇವ್ರಿಗೂ ಕೊಟ್ಟು ಸರ್. ಇಬ್ರು ಏನಂದ್ರೆ ಸರ್, ಅದಕ್ಕೆ ಅಧಿಕಾರಿಗಳಂದ್ರೆ ಬಸ್ ನಿಲ್ದಾಣ ಸಣ್ಣದೈತಿ, ಇವಾಗ ಬಸ್ ಓಡಾಡಕ್ ಇಲ್ಲಿ ದಾರಿ ಇಲ್ಲ, ಜನರಿಗೆ ತೊಂದರೆ ಆಗುತ್ತೆ, ಅದಕ್ಕೆ ನಾವು ಬಸ್ ಬಿಡೋದಿಲ್ಲ ಅಂತ ಹೇಳಿ ಈಗ 50-60 ಫುಟಿಂದ ಇಂದಿರಾ ಕ್ಯಾಂಟೀನ್ ಕೊಟ್ಟರು ಸರ್. ಸುಮಾರು ಅಲ್ಲಿ ಒಂದು 10-20 ಬಸ್ ನಿಂದ್ರು ಅಂತ ಜಾಗ ಸರ್. ಅಷ್ಟು ಜಾಗ ನೀವು ಇಂದಿರಾ ಕ್ಯಾಂಟೀನ್ ಕೊಟ್ರೆ ಮತ್ತೆ ಸಾರ್ವಜನಿಕ ತೊಂದರೆ ಆಗುತ್ತೆ, ಬಸ್ ಓಡಾಡೋಕ್ಕೂ ತೊಂದರೆ ಆಗುತ್ತೆ ಸರ್. ಆಮೇಲೆ ಜನಜಂಗಳ ಭಾಳ ಆಗುತ್ತೆ ಸರ್.
ಹೌದು.
ಕ್ಯಾಂಟೀನ್ ಅಂತ ಎಲ್ಲರೂ ಬಂದ್ರೆ ಊಟ ಮಾಡೋದು, ಕುಂದ್ರೋದು, ಈ ರೀತಿ ಅದು ಆಗ್ಬಿಡುತ್ತೆ ಸರ್. ಅದಕ್ಕೆ ಬಸ್ ನಿಲ್ದಾಣ ಬಸ್ ನಿಲ್ದಾಣವಾಗಿರ್ಲಿ ಅನ್ನೋದು ನಮ್ದು ಒಂದು ಮನವಿ ಐತೆ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸರ್ಕಾರ ಬಡವರಿಗಾಗಿ ಮಾಡೈತಲ್ಲ ಸರ್ ಯೋಜನೆ, ಒಪ್ಕೊಂತೀನಿ, ಅದು ನಮ್ಗೆ ವಿರೋಧಿಲ್ಲ. ಆದ್ರೆ ಸುತ್ತಮುತ್ತ ಇರುವಂತ ವ್ಯಾಪಾರಸ್ಥರು ಬಡವರಲ್ಲ ಸರ್.
ಹೌದು.
ದಿನನಿತ್ಯ ಆ ಆ ಆ ಒಂದು ತುತ್ತಿಗೆ ನಂಬಿ, ಈಗ ನೋಡ್ರಿ, ನಾನೊಬ್ಬ ದುಡಿತೀನಿ, ನಮ್ಮ ಮನೆಯಿಂದ ಏಳೆಂಟು ಮಂದಿ ಇರ್ತಾರೆ. ಆ ರೀತಿ ನೂರಾರು ಕುಟುಂಬಗಳು ಪರಿಸ್ಥಿತಿ ಇವತ್ತು ಕೆಟ್ಟ ಬಿಡುತ್ತೆ ಸರ್ ಆ ಇಂದಿರಾ ಕ್ಯಾಂಟೀನ್ ಅಂತಂದ್ರೆ. ಅದಕ್ಕೆ ಅದನ್ನ ಜಿಲ್ಲಾಸ್ಪತ್ರೆ ಕಡೆ, ಜಿಲ್ಲಾಸ್ಪತ್ರೆ ಒಳಗೆ ನೀವು ಮಾಡಿದ್ರು ನಮ್ದು ಅಭ್ಯಂತರ ಇಲ್ಲ ಸರ್. ಬೇರೆ ಕಡೆ ಎಲ್ಲಿ ಮಾಡಿದ್ರು ಅದಕ್ಕೆ ನಮ್ದು ಸಹಕಾರ ಐತಿ. ಅಲ್ಲಿ ಬೇಡ ಅನ್ನೋದು ಒಂದು ನಮ್ಮ ಬೇಡಿಕೆ ಸರ್.
ಈಗ ಅಲ್ಲಿ ಅವರು ಸ್ಯಾಂಕ್ಷನ್ ಇಲ್ಲಿ ತಗೊಂಡಿರ್ಬೋದಲ್ಲ ಅಂತ.
ಏನ್ ಸರ್?
ಈಗ ನಿಮ್ಮ ಹಳೆ ಬಸ್ ಸ್ಟ್ಯಾಂಡಿಗೆ ಅಂದ್ರೆ ಪುಟ್ಟರಾಜ ಅಲ್ಲಿಗೆ ಬಂದ್ಬಿಟ್ಟೈತಿ. ಕಟ್ಟುವಾಗ ನೀವು ಯಾಕೆ ವಿರೋಧ ಮಾಡಲಿಲ್ಲ?
ಅಲ್ಲ ಸರ, ಈಗ ಮೊನ್ನೆ ನೋಡ್ರಿ ಸರ್, 2 ದಿನದಿಂದ ಬಂದ್ರು ಅವರು, ಅಳತೆ ತೊಗೊಂಡ್ರು. ನಾವು ಕೇಳಿದ್ವಿ, ಎಲ್ಲ ಅಲ್ಲಿ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು ಬಂದ್ರು, ಇಲ್ಲಿ ಇಂದಿರಾ ಕ್ಯಾಂಟೀನ್ ಆಗ್ತಾ ಇದೆ ಅಂತ. ಅವಾಗ ನಾವು ಎಲ್ಲ ಮೀಟಿಂಗ್ ಮಾಡ್ಕೊಂಡು ಇವತ್ತು ಅಲ್ಲಿ ಮನವಿ ಕೊಟ್ಟಿವಿ ಸರ್. ಮನವಿ ಕೊಟ್ಟು ನಿನ್ನೆ ಸರ್, ಅವು ಭಾಳ ಫಾಸ್ಟ್ ನಡ್ಸಾರ ಸರ್ ಕೆಲಸ. ಮೊನ್ನೆ ಅಳತೆ ತೊಗೊಂಡ್ರೆ ನಿನ್ನೆ ಎಲ್ಲ ರೋಡ್ ಹಾಕ್ಯಾರ ಸರ್ ಎಲ್ಲ.
ಈಗ ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಹೋಟ್ಲ್ ಇಲ್ಲ, ಕ್ಯಾಂಟೀನ್ ಇಲ್ಲ?
ಸರ್, ಕ್ಯಾಂಟೀನ್ ಐತೆ ಸರ್. ಬಸ್ ಸ್ಟ್ಯಾಂಡ್ ಒಳಗೆ ಕ್ಯಾಂಟೀನ್ ಸರ್, ಅದು ದೊಡ್ಡ ಬಾಡಿಗೆ ಐತೆ ಸರ್. ಈಗ ಮೊದ್ಲ ಕ್ಯಾಂಟೀನ್ ಅವರು ಅದನ್ನ ಟೆಂಡರ್ ಹಾಕೋ ಮುಂದೆ ಅಲ್ಲಿ ಯಾವುದೇ ಇಂದಿರಾ ಕ್ಯಾಂಟೀನ್ ಬರ್ತಂತ ಹಾಕಿಲ್ಲ ಸರ್ ಅವರು.
ಹೌದು.
ಅವರು ದೊಡ್ಡ ಬಾಡಿಗೆ ಕೊಟ್ಟು ಇವತ್ತು ಅಲ್ಲೆಲ್ಲ ಒಂದು 20-20 ಜನ ಕೂಲಿಗೆ ಕೆಲ್ಸಕ್ಕೆ ಇಟ್ಕೊಂಡು ಪಾಪ ಅವ್ರದ್ದು ಪರಿಸ್ಥಿತಿ KSRTC ವಿಚಾರ ಮಾಡ್ಬೇಕು ಸರ್ ಅಧಿಕಾರಿಗಳು. ಯಾಕಂದ್ರೆ ಬಾಡಿಗೆ ತೊಗೊಂತಾರ.
ಹೌದು.
ಮತ್ತು ಇಂದಿರಾ ಕ್ಯಾಂಟೀನ್ ಬರೋದ್ರಿಂದ ಅವ್ರಿಗೆ ದೊಡ್ಡ ಹೊಡೆತಾಗುತ್ತೆ ಸರ್.
ದೊಡ್ಡ ಹೊಡೆತ ಬಿಡ್ರಿ.
ಮತ್ತು ಬಾಡಿಗೆನೂ ಕಟ್ಟಬೇಕು, ಹೆಚ್ಚಾಗಿ ಕೂಲಿ ಕಾರ್ಮಿಕರಿಗೆ ಪೇಮೆಂಟ್ ಕೊಡಬೇಕು, ಅವ್ರ ದುಡಿಮೆ ನೋಡ್ಬೇಕಂದ್ರೆ ಭಾಳ ಕಷ್ಟ ಆಗತ್ತೆ ಸರ್. ಅದಕ್ಕೆ ಅಧಿಕಾರಿಗಳು ಅದ್ರ ಬಗ್ಗೆನೂ ಸ್ವಲ್ಪ ಗಮನ ಕೊಡ್ಬೇಕು ಸರ್.
ಈ ಗದಗ ಅದೇ ಬಸ್ ಸ್ಟ್ಯಾಂಡ್ ಸುತ್ತಮುತ್ತಲು ಎಷ್ಟು ಕುಟುಂಬ ಆಗ್ಬೋದು ನೀವು ಹಿಂಗ್ ವ್ಯಾಪಾರ ಮಾಡೋದು?
ಸರ್, ಈಗ ನೋಡಿ ಸರ್, ನನ್ನ ಅಂದಾಜು ಅಲ್ಲಿ ಒಂದು 100 ಅಂಗಡಿ ಮೇಲೆ ಆಗ್ತಾವೆ ಸರ್. ಸುತ್ತಮುತ್ತ 100 ಅಂಗಡಿ ಮೇಲೆ ಅಂಗಡಿಗಳದಾವ ಸರ್ ಅಲ್ಲಿ. ಇಡ್ಲಿ ಅಂಗಡಿ ಆಗಿರ್ಬೋದು, ಎಗ್ ರೈಸ್ ಅಂಗಡಿ ಆಗಿರ್ಬೋದು, ಪಲಾವು, ದೋಸೆ ಅಂಗಡಿ ಆಗಿರ್ಬೋದು, ಈ ರೀತಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವ್ಯಾಪಾರ ಸರ್. ಪಾಪ ಅವರು ವಯಸ್ಸಾದ ಅಜ್ಜಿಗಳು ಸುತ್ತಾಗ ಅಲ್ಲಿ ವ್ಯಾಪಾರ ಮಾಡ್ತಾರೆ ಸರ್. ಯಾಕಂದ್ರೆ ದುಡಿಮೆಗೆ ಏನೋ ಬಸ್ ನಿಲ್ದಾಣಕ್ಕೆ ಪ್ರಯಾಣಿಕರು ಬರ್ತಾರೆ, ಆ ಪ್ರಯಾಣಿಕರಿಂದ ವ್ಯಾಪಾರ ಆಗುತ್ತಲ್ಲ ಅನ್ನೋ ಸಂಕಟಕ್ಕೆ ದಿನನಿತ್ಯ ದುಡಿತಾರೆ ಸರ್. ಆದ್ರೆ ಇದು ಬರೋದ್ರಿಂದ ಬಹಳಷ್ಟು ತೊಂದರೆ ಆಗುತ್ತೆ ಸರ್. ಯಾಕಂದ್ರೆ ಇಲ್ಲೆಲ್ಲ
ಈಗ ನೀವು ಅಲ್ಲಿ ಡಿಪಾಸಿಟ್ ಕೊಟ್ಟು ಅಂಗಡಿ ಎಲ್ಲ ಹಿಡಿದ್ರಿ, ಬಾಡಿಗೆ ಹಿಡಿದ್ರಿ, ಸಾಲ ಸೂಲ ಮಾಡಿದ್ರಿ.
ಹೌದು ಸರ್, ಹೌದು ಸರ್. 1 ಲಕ್ಷ ಅಲ್ಲ ಸರ್, ಸಾಲ ಸೂಲ ಮಾಡಿ ಸರ್, 1 ಲಕ್ಷ 2 ಲಕ್ಷ ಡಿಪಾಸಿಟ್, 20-20 ಲಕ್ಷ ಬಾಡಿಗೆ ಅದಾವ ಸರ್ ಬಸ್ ಸ್ಟ್ಯಾಂಡ್ ಕಡೆ ಅಂಗಡಿ. ಭಾಳಷ್ಟು ಅಂಗಡಿ ಬಾಡಿಗೆ, ಮತ್ತು ಒಂದು 2-3 ಮಂದಿ ಕೆಲಸಗಾರ ಪೇಮೆಂಟ್ ತೆಗಿಬೇಕು, ಹಿಂಗೈತಿ. ಆಮೇಲೆ ಫುಟ್ಪಾತ್ ಮ್ಯಾಗ ಇರೋರು ಪಾಪ ಅವರು ಒಂದಿಬ್ಬರು ಮಂದಿ ಆಳು ಕರ್ಕೊಂಡು, ಮನೆ ಹೆಂಡತಿ ಮಕ್ಳು ಕರ್ಕೊಂಡು ಬಂದು ತಮ್ಮ ಹೊಟ್ಟೆ ಪಾಡಿಗೆ ಮಾಡ್ತಾರೆ ಸರ್. ದಿನ ಒಂದು 500-600 ದುಡಿಮೆ ಆತಂದ್ರೆ ಅದು ದುಡಿಮೆ ಮನೆ ಖರ್ಚಾಗಿರ್ಬೋದು, ಮನೆ ಬಾಡಿಗೆ ಆಗಿರ್ಬೋದು, ಈ ರೀತಿ ನಡೀತಾ ಇದೆ ಸರ್. ಈಗ ಇಂದಿರಾ ಕ್ಯಾಂಟೀನ್ ಆಗೋದ್ರಿಂದ ಸರ್ ಅಲ್ಲಿ ಸುಮಾರು ನೂರಾರು ಕುಟುಂಬಗಳು ಇವತ್ತು ಪರದಾಡುವಂಥ ಪರಿಸ್ಥಿತಿ ಬರ್ತದೆ ಸರ್.
ಓಕೆ ಓಕೆ
ಅದಕ್ಕೆ ನಮ್ದು ಒಂದ ಮನವಿ ಏನಂದ್ರೆ ಅಲ್ಲಿ ಮಾಡಬೇಡ್ರಿ.
ಈಗ ಆ ಹಳೆ ಈಗ ಏನು ಪುಟ್ಟರಾಜ್ ಗವಾಯಿಗಳ ಬಸ್ ನಿಲ್ದಾಣ ಪ್ರಯಾಣಿಕರು ಎಷ್ಟು ಜನ ಬರ್ಬೋದು ಅಲ್ಲಿ ದಿನನಿತ್ಯ?
ಸರ್? ದಿನ ದಿನ ಸಹ 1000 1500 ಬರ್ತಾರೆ ಸರ್ ಅಲ್ಲಿ ಪ್ರಯಾಣಿಕರು.
ಹೌದಾ? ಹಾಂ ಹಾಂ
ಅದರಲ್ಲಿ ಒಂದು ಅರ್ಧ ಜನ ನಷ್ಟ ಮಾಡ್ತಾರೆ ಸರ್. ಆಮೇಲೆ ಅಲ್ಲಿ ಭಾಳಷ್ಟು ಅಂಗಡಿ ಅದಾವೆ. ಅಲ್ಲಿ ಒಂದು ಅಂದ್ರೆ ಹಂಚ್ಕೊಂಡು ತಿನ್ನುವಂಥದ್ದು, ಹಂಚ್ಕೊಂಡು ಊಟ ಮಾಡ್ತೀವಿ ಸರ್. ಇದೆ ಸರ್ ವ್ಯಾಪಾರ ಒಳಗೆ ಅವ್ರ ಹತ್ರ ನಾಲ್ಕು ಗಿರಾಕಿ, ನಮ್ಮ ಹತ್ರ ನಾಲ್ಕು ಗಿರಾಕಿ, ಅವ್ರ ಹತ್ರ ನಾಲ್ಕು ಗಿರಾಕಿ, ಭಗವಂತ ಎಲ್ಲರೂ ನಡ್ಸ್ಯಾನ ಸರ್.
ಹಾಂ
ಸುಗಮವಾಗಿ ನಡೀತಾ ಇದೆ. ಆರಾಮಾಗಿ ನಾವು ಏನೋ ನಮ್ಮ ಹೊಟ್ಟೆ ಪಾಡಿಗೆ ಏನೋ ಅಲ್ಲಿ ದುಡ್ಕೊಂಡು ತಿನ್ನೋದ ಸರ್, ಏನೂ ತೊಂದರೆ ಇಲ್ಲ.
ನಿಮ್ಮ ರೇಟ್ ಏನಾರ ಹೆಚ್ಚಿಗೆ ಅದಾವನ ಇಂದಿರಾ ಕ್ಯಾಂಟೀನ್ಗಿಂತ ಹೆಚ್ಚಿಗೆ ಆಗ್ಬೋದಾ?
ಏನು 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 ಇಲ್ಲ ಸರ್, ಏನಿಲ್ಲ ಸರ್.
ಹಾಂ
10 ರೂಪಾಯಿ ಇಡ್ಲಿ ಅದಾವೆ ಸರ್, 10 ರೂಪಾಯಿ ವಡ ಐತೆ ಸರ್ ಅಲ್ಲಿ.
ಹ್ಞೂ
20 ರೂಪಾಯಿದಾಗ ಪಲಾವ್ ಸಿಗುತ್ತೆ ನಮ್ಮ ಬಸ್ ಸ್ಟ್ಯಾಂಡ್ ಹತ್ರ.
ಹ್ಞೂ
10 ರೂಪಾಯಿದಾಗ ಬಜ್ಜಿ ಸಿಗುತ್ತೆ. ಆಮೇಲೆ ಕೆಲವೊಂದು ಗಿರಾಕಿಗಳು ಕೆಲವೊಂದು ಹಳ್ಳಿಯಿಂದ ಬಂದವರು ಚಾ ಒಂದು ಹಪ್ ಚಾ ಕೊಡ್ರಿ ಅಂತ ಅಂದ್ರೆ ಚಾ ಕೊಡ್ತಾರೆ, ಒಂದು ಉದ್ರಿ ಹೇಳ್ತಾರೆ, ಏನೋ ಒಂದು ಬಾಂಧವ್ಯದ ಮೇಲೆ ನಡೆದಿದೆ ಸರ್ ಅಲ್ಲಿ.
ಓಕೆ ಓಕೆ
ಬರ್ತಾರೆ ಹೋಗ್ತಾರೆ, ಆಯ್ತು ಈ ರೀತಿ ನಡೆದಿದೆ ಸರ್.
ಹ್ಞೂ
ಈಗ 3 ವರ್ಷದಿಂದ ಸರ್ ಬಸ್ ಸ್ಟ್ಯಾಂಡು ಬಂದಾದ್ಮೇಲೆ, ಬಸ್ ಸ್ಟ್ಯಾಂಡ್ ಬಂದಾದ್ಮೇಲೆ ಸಾಕಷ್ಟು ಕುಟುಂಬಗಳು ಊರು ಬಿಟ್ಟು ಹೋಗಿದ್ದು ಉದಾಹರಣೆ ಅದು ಸರ್.
ಹಾಂ ಹಾಂ ಗುಳೆ ಹೋಗ್ಬಿಟ್ರೆ ವ್ಯಾಪಾರ ಜೀವನಕ್ಕೆ.
ಹೋಗ್ಬಿಟ್ರು, ಯಾಕಂದ್ರೆ ವ್ಯಾಪಾರ ಇಲ್ಲ. ಬಸ್ ಸ್ಟ್ಯಾಂಡ್ 4 ವರ್ಷ ಬಂದಾಯಿತು. ಈಗ ಬಸ್ ಸ್ಟ್ಯಾಂಡ್ ಪ್ರಾರಂಭ ಆಗೈತಿ, ಏನೋ ಮತ್ತು ದುಡಿಬೇಕಂತೇಳಿ ಒಂದು ಆಶಾಭಾವನೆ ಇಟ್ಕೊಂಡು ಮಾಡ್ತಾ ಇದ್ದಾರೆ ಸರ್. ಲಾಕ್ಡೌನು ಅಂತ ಲಾಕ್ಡೌನ್ ಆದಮೇಲೆ ಸಾಕಷ್ಟು ಜನ ಬಡವ್ರಿಗೆ ಸಮಸ್ಯೆ ಆಯ್ತು ಸರ್ ಭಾಳಷ್ಟು.
ಹೌದೌದು, ಕರೋನಾ. ಹಾಂ ಹ್ಞೂ
ಈಗ ನೋಡ್ರಿ, ಮಧ್ಯ ವರ್ಗದವ್ರಿಗೆ ಬಡವ್ರಿಗೆ ಭಾಳ ಸಮಸ್ಯೆ ಆಗೈತೆ ಸರ್ ಲಾಕ್ಡೌನ್ ಅನ್ನುವಂಥದ್ದು. ಲಾಕ್ಡೌನ್ ಆಯಿತು, ಈ ರೀತಿ ಬಸ್ ನಿಲ್ದಾಣ ಜಲ್ದಿ ಪ್ರಾರಂಭ ಆಗಲಿಲ್ಲ. ಈ ರೀತಿ ಸಾಕಷ್ಟು ಹೊಡೆತದ ಮೇಲೆ ಹೊಡ್ತಾ ಇದ್ದಾವೆ ಸರ್ ಅಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ.
ಹ್ಞೂ ಹ್ಞೂ
ಮತ್ತೀಗ ಈಗ ಸುಗಮವಾಗಿ ನಡೀತಾ ಇದೆಯಪ್ಪ, ಏನೋ ದೇವರು ಒಂದು ರೊಟ್ಟಿ ನಮ್ಗೆ ಕೊಡ್ತಾ ಇದ್ದಾನೆ ಅನ್ನೋದ್ರೊಳಗೆ ಮತ್ತು ಇದು ಇಂಥ ರೀತಿ ಇಂದಿರಾ ಕ್ಯಾಂಟೀನ್ ಅನ್ನುವಂಥದ್ದು ಬಂದುಬಿಟ್ರೆ ಮತ್ತು ಇನ್ನೂ ಮತ್ತೆ ವ್ಯಾಪಾರ ತೊಂದರೆ ಆಗುತ್ತೆ ಸರ್.
ಹ್ಞೂ ಹ್ಞೂ
ಅವ್ರ ಹೊಟ್ಟೆ ಮೇಲೆ, ಬಡವ್ರ ಹೊಟ್ಟೆ ಮೇಲೆ ಕಾಲು ಕೊಟ್ಟಂಗಿಲ್ಲ ಸರ್. ಬಡವರು ಒಂದು ಕಡೆ ಊಟ ಹಾಕಿ ಇನ್ನೊಂದು ಕಡೆ ಬಡವ್ರ ಹೊಟ್ಟೆ ಮೇಲೆ ಕಾಲು ಕೊಡುವಂಥ ಒಂದು ಪರಿಸ್ಥಿತಿ ಐತೆ ಸರ್.
ಹ್ಞೂ ಹ್ಞೂ ಇನ್ನೊಬ್ಬರು ಅನ್ನ ಕಸ್ಕೊಂಡಂಗಂತ. ಹಾಂ,
ಅದಕ್ಕೆ ಅದನ್ನು ನಮ್ದು ಮಾಡಬೇಡ್ರಿ ಅನ್ನೋ ಒಂದು ನಮ್ದು ವಿರೋಧ ಐತೆ ಸರ್.
ಅಲ್ಲಿ ಈಗ ನನ್ನ ತಿಳಿದ ಮಟ್ಟಿಗೆ ಅಂದ್ರೆ ಈಗ ಹೋಟೆಲ್ನವ್ರಿಗೆ ಎಷ್ಟೋ ಹೊಡೆತು ಬೀಳುತ್ತೆ ಇದು. ಈಗ ಹಣ್ಣವರು, ಹಾಲಿನವರು, ವ್ಯಾಪಾರ, ಕಬ್ಬಿನ ಹಾಲಿನವರು ಇವರೆಲ್ಲ ನಡೀತಿದ್ದಾನೆ ಏನು?
ಇಲ್ಲ ಸರ್, ಅಂದ್ರೆ ಹೆಂಗೆ ಸರ್, ಅವ್ರಿಗೇನು ಇದಾಗಿಲ್ಲ ಸರ್. ಯಾಕಂದ್ರೆ ಇವರು ಬೆಳಿಗ್ಗೆ ಉಪ್ಪಿಟ್ಟು ಶಿರಾ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹೊಟ್ಟೆ ತುಂಬ ತಿಂದ್ಮೇಲೆ ಅವ್ರ ಹತ್ರ ಯಾಕೆ ಹೋಗ್ತಾರೆ ಇವ್ರು ಅಂತ ಹೆಂಗೆ?
ಹಾಂ, ಅವ್ರು ಹಂಗಾಗತ್ತೆ ಸರ್.
ಹ್ಞೂ ಹ್ಞೂ
ಅದು ಹೊಟ್ಟೆ ತುಂಬ 5 ರೂಪಾಯಿದಾಗ ಸಿಕ್ಬಿಡ್ತೈತಿ, ಅದು ಊಟ ಸಿಕ್ಬಿಡ್ತೈತಿ. ಮಧ್ಯಾಹ್ನ ಮತ್ತೇನೋ 10 ರೂಪಾಯಿದಾಗ ಊಟ ಕೊಡ್ತಾರಂತ ಸರ್.
ಹ್ಞೂ
ಅಲ್ಲ, ಬಡವ್ರ ಬಗ್ಗೆ ಮಾಡಿರೋ ಸರ್ ನಾವು ಅಭಿನಂದನೆ. ನಾವು ಬಡವ್ರ ಸೇವೆ ಮಾಡುವಂಥವ್ರು.
ಹ್ಞೂ
ನಮ್ದು ಒಂದೇನು ಸರ್ ಬೇಡಿಕೆ ಅಂದ್ರೆ ಬಸ್ ನಿಲ್ದಾಣದಾಗ ಬೇಡ, ಪುಟ್ಟರಾಜ್ ಬಸ್ ನಿಲ್ದಾಣ ಬೇಡ.
ಹ್ಞೂ ಹೌದು.
ಯಾಕಂದ್ರೆ ಬಸ್ ನಿಲ್ದಾಣ ಬಸ್ ನಿಲ್ದಾಣವಾಗಿರಲಿ.
ಹಾಂ, ಮತ್ತು ಗಲೀಜು ಆಗತ್ತಲ್ಲಿ.
ಮತ್ತು ನೀವು ಮತ್ತು ಗಲೀಜಾಗುತ್ತೆ ಸರ್, ಸಾಕಷ್ಟು ಗಲೀಜಾಗುತ್ತೆ ಸರ್, ಮೇಂಟೆನೆನ್ಸ್ ಮಾಡೋಕೆ ಆಗೋದಿಲ್ಲ ಸರ್.
ಈಗ ಗಲೀಜು ಐತೆ ಅದು. ಹ್ಞೂ
ಈಗ ನೀವು ಬಂದ್ರೆ ಸರ್ ಅಲ್ಲಿ ನಿಮ್ಗೆ ಹೇಳ್ತೀನಿ ನಾನು, ಸಾಕಷ್ಟು ಗಲೀಜು ಆಗುತ್ತೆ. ಅದು ಯಾವಾಗ ಅಧಿಕಾರಿ ಬರ್ತಾರ ಹೇಳಿ ಸ್ವಚ್ಛ ಮಾಡ್ತಾರೆ ಸರ್. ಇದು ಕ್ಯಾಂಟೀನ್ ಆತಂದ್ರೆ ಇನ್ನೂ ಹೆಚ್ಚು ಗಲೀಜಾಗುತ್ತೆ ಮತ್ತು ಭಾಳಷ್ಟು ಗದ್ದಲಾಗತ್ತೆ ಸರ್.
ಹ್ಞೂ
ಭಾಳಷ್ಟು ಗದ್ದಲಾಗಿ ಅಲ್ಲಿ ಸಮಸ್ಯೆ ಆಗುವಂಥದ್ದು ಪರಿಸ್ಥಿತಿ ಐತೆ ಸರ್.
ಹ್ಞೂ
ಅದಕ್ಕೆ ಬಸ್ ನಿಲ್ದಾಣ ಬಸ್ ನಿಲ್ದಾಣವಾಗಿರಲಿ.
ಹ್ಞೂ
ಮತ್ತು KSRTC ಅಧಿಕಾರಿಗಳು ವಿಚಾರ ಮಾಡಬೇಕು. ಕ್ಯಾಂಟೀನನ್ನು ನೀವು ಬಾಡಿಗೆ ಕೊಟ್ರಿ, ಭಾಳಷ್ಟು ದೊಡ್ಡ ಬಾಡಿಗೆ ಕೊಟ್ಟು ಆ ವ್ಯಕ್ತಿಗೆ ಒಂದು ಕಡೆ ಎಲ್ಲೋ ಅನ್ಯಾಯ ಆಗುತ್ತೆ ಸರ್.
ಹ್ಞೂ ಹೌದು ಹೌದು
ಆ ವ್ಯಕ್ತಿಗೆ ಅನ್ಯಾಯ ಮಾಡ್ದಂಗೆ ಆಗುತ್ತೆ. ಈಗ ಆ ಟೈಮ್ ಒಳಗೆ ಸರ್, ಈಗ ಟೆಂಡರ್ ಹಾಕೋ ಹೊತ್ತಿಗೆ ಯಾವುದೇ ಇಂದಿರಾ ಕ್ಯಾಂಟೀನ್ ಬರೋದಿಲ್ಲ, ಏನೋ ಬರೋದಿಲ್ಲ ಅನ್ನೋ ಉದ್ದೇಶಕ್ಕೆ ಆ ಕ್ಯಾಂಟೀನ್ ಮಾಲಕರು ಏನು ಮಾಡಿರ್ತಾರೆ, ಅದನ್ನ ಟೆಂಡರ್ ಹಾಕಿ ಹಿಡಿದಿರ್ತಾರೆ ಸರ್.
ಅದೊಂಥರ ಮೋಸನ ಅದು. ಟೆಂಡರ್ ಹಾಕಿರ್ತಾರೆ, ತೊಗೊಂಡಿರ್ತಾರೆ.
ಈಗ ಇದು ಇಂದಿರಾ ಕ್ಯಾಂಟೀನ್ ಬರೋದ್ರಿಂದ ಅವ್ರಿಗೆ 12ನೇ ಭಾಗ ವ್ಯಾಪಾರ ಹೊಡ್ಕೊಂಡ್ರು ಸರ್.
ದೊಡ್ಡ ಅನಾಹುತ ಅದು.
ಮತ್ತು ಆ ಬಾಡಿಗೆ ಹೆಂಗೆ ಕೊಡ್ಬೇಕು?
ಎಷ್ಟು ಐತ್ರಿ ಅದು ಟೆಂಡರ್?
ಸರ್, ಅದು 2,60,70,000 ಇರ್ಬೋದು ಸರ್.
ಹೌದಲ್ಲ?
ತಿಂಗಳಿಗೆ ಬಾಡಿಗೆ ನನಗೆ ತಿಳಿದ ಮಟ್ಟಿಗೆ ಸರ್. ಮತ್ತು ಆ ಊರ್ದು ಪರಿಸ್ಥಿತಿ ಇನ್ನೂ ಸ್ವಲ್ಪ KSRTC ಅಧಿಕಾರಿಗಳು ವಿರೋಧ ಇದು ವಿಚಾರ ಮಾಡಬೇಕು, ಮತ್ತು ಸುತ್ತಮುತ್ತ ವ್ಯಾಪಾರಸ್ಥರು ವಿಚಾರ ಮಾಡಬೇಕು. ಈಗ ನಾವು ಇಂದಿರಾ ಕ್ಯಾಂಟೀನ್ ಎಲ್ಲೂ ಬ್ಯಾಡ ಅಂತ ವಿರೋಧ ಮಾಡತ್ತೀವಿ ಸರ್. ಈಗ ಬೆಟಗೇರಿ ಆಗೈತಿ. ನಮ್ದು ಏನು ವಿರೋಧ ಅಂದ್ರೆ ಬಸ್ ನಿಲ್ದಾಣ ಬೇಡ.
ಆಮೇಲೆ ಅಲ್ಲಿ ಪವಿತ್ರವಾದ ಅಜ್ಜರ ಹೆಸರು ಇಟ್ಟಾರ.
ಹೌದ್ರಿ, ಪುಟ್ಟರಾಜ ಅಜ್ಜರ ಸೆಟ್ರ.
ಅದೊಂದು
ಅದನ್ನ ನಾವು ಕಾಯ್ಕೊಳೋದು ನಮ್ದೆಲ್ಲ ಸಾರ್ವಜನಿಕ ಕರ್ತವ್ಯ ಸರ್. ಅದನ್ನ ಕಾಯ್ಕೊಂಡು ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ನಾವು ಅನ್ನೋದು ನಮ್ದೊಂದು ಆಶೆ ಐತೆ ಸರ್.
ಇದು ಈ ಭಾಗದ ಶಾಸಕರಿಗೆ, ಸಚಿವರಿಗೆ ಗಮನಕ್ಕೆ ತಂದ್ರಿ?
ಇಲ್ಲ ಸರ್, ನಾವು ಶಾಸಕರಿಗೂ ಒಂದು ಮನವಿ ಕೊಡ್ಬೇಕು ಸರ್. ಕೊಡ್ತೀವಿ, ಅವ್ರಿಗೂ ಮನವಿ ಕೊಡ್ತೀವಿ. ಈಗ ಜಿಲ್ಲಾಧಿಕಾರಿಗಳಂತೂ ಕೊಟ್ಟಿವಿ, ಜಿಲ್ಲಾಧಿಕಾರಿ KSRTC ಅಧಿಕಾರಿ ಕೊಟ್ಟಿವಿ. ಅವರು ಅದ್ರ ಬಗ್ಗೆ ನಾವು ಕ್ರಮ ತೊಗೊಂತೀವಿ, ಅದನ್ನು ಆಲೋಚನೆ ಮಾಡ್ತೀವಿ ಅಂತೇಳಿ ಹೇಳಿ ಸರ್.
ಎಸ್, ಈಗ ಒಟ್ಟು ಕೊನೆಗೆ ಏನು ಹೇಳ್ತೀರಿ ಸರ್ಕಾರಕ್ಕೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಾಸಕರಿಗೆ, ಸಚಿವರಿಗೆ?
ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಮತ್ತು ಈ ಇಂದಿರಾ ಕ್ಯಾಂಟೀನ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಮನವಿ ಮಾಡೋದೇನೆಂದ್ರೆ, ದಯವಿಟ್ಟು ಪುಟ್ಟರಾಜ ಗವಾಯಿ ಬಸ್ ನಿಲ್ದಾಣದೊಳಗೆ ಮಾಡ್ತಾ ಇರ್ತಕ್ಕಂಥ ಈ ಇಂದಿರಾ ಕ್ಯಾಂಟೀನನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು. ಇಲ್ಲೇ ನಮ್ಮದು ಮಾಡೋದಕ್ಕೆ ವ್ಯಾಪಾರ ಸಣ್ಣ ಪುಟ್ಟ ಬೀದಿ ಬದಿ ವ್ಯಾಪಾರಸ್ಥರ ವಿರೋಧ ಇದೆ. ದಯವಿಟ್ಟು ಇಲ್ಲ ಮಾಡಬೇಡ್ರಿ ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಒಂದು ವೇಳೆ ತಾವು ನಮ್ಮ ಮನವಿಗೆ ಸ್ಪಂದಿಸದೇ ಇದ್ದರೆ ಮತ್ತು ನಾವೆಲ್ಲ ಅಂಗಡಿಕಾರರು ಅಂಗಡಿ ಬಂದ್ ಮಾಡೋ ಮುಖಾಂತರ ಸರ್, ಎಲ್ಲ ಅಂಗಡಿಗಳ ಬಂದ್ ಮಾಡೋ ಮುಖಾಂತರ ನಾವು ಬಸ್ ನಿಲ್ದಾಣದೊಳಗೆ ಇಂದಿರಾ ಕ್ಯಾಂಟೀನ್ ಎದುರುಗಡೆ ನಾವು ಪ್ರತಿಭಟನೆ ಕೊಡ್ತೀವಿ ಸರ್. ಕೂಡ್ಕೊಂಡು. ಯಾಕಂದ್ರೆ ನಮ್ಮ ಸರ್ಕಾರದ ಇದಕ್ಕೆ ನಮ್ದು ಅಡ್ಡಿ ಇಲ್ಲ ಸರ್, ಸರ್ಕಾರ ಅಡ್ಡಿ ಇಲ್ಲ. ಆದರೆ ಬಸ್ ನಿಲ್ದಾಣದೊಳಗೆ ನೀವು ಇಂದಿರಾ ಕ್ಯಾಂಟೀನ್ ಮಾಡೋದ್ರಿಂದ ತೊಂದರೆ ಆಗುತ್ತೆ, ವ್ಯಾಪಾರಸ್ಥರಿಗೆ ತೊಂದರೆ, ಪ್ರಯಾಣಿಕರಿಗೆ ತೊಂದರೆ, ಬಸ್ ಬರೋ ಹೋಗೋದಕ್ಕೆ ತೊಂದರೆ, ಎಲ್ಲರಿಗೂ ತೊಂದರೆ ಆಗುತ್ತೆ ಸರ್. ಬಸ್ ನಿಲ್ದಾಣ ಬಸ್ ನಿಲ್ದಾಣವಾಗಿರಲಿ, ಅದನ್ನ ಯಾವುದೇ ರೀತಿಯಾದಂಥ ಮತ್ತು ಬೇರೆ ಏನು ನಡೆಯೋದು ಬೇಡ ಅನ್ನೋದು ನಮ್ಮದು ಸರ್ಕಾರದ ಮನವಿ ಐತೆ ಸರ್. ನಮ್ಮ ಮನವಿಗೆ ತಾವು ಸರ್ಕಾರ ಮತ್ತು ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇದ್ರೆ ನಾವು ಅನಿವಾರ್ಯವಾಗಿ ಹೋರಾಟ ಮಾಡ್ಬೇಕಾಗುತ್ತೆ ಸರ್. ಈಗಾಗಲೇ ನಾವು ಮಾತಾಡ್ಕೊಂಡು ಹೋರಾಟನೂ ಮಾಡ್ತೀವಿ ಸರ್.
ಓಕೆ, ಮತ್ತೇನು ಹೇಳೋದಿದೆ?
ಏನಿಲ್ಲ ಸರ್.
ಎಸ್, ಇದುವರೆಗೆ ನಮ್ಮ ಶ್ರೀ ಬಾಬು ಬಾಕಳೆ ಅವರ ಮಾತುಗಳನ್ನು ಕೇಳಿದ್ರಿ, ಕ್ರಾಂತಿ ಸೇನಾ ಅಧ್ಯಕ್ಷರು. ಅಂದರೆ ಅವ್ರು ಹೇಳೋದು ಏನಂದರೆ, ನಮ್ಮದು ಇಂದಿರಾ ಕ್ಯಾಂಟೀನಿಗೆ ವಿರೋಧ ಇಲ್ಲ, ಯಾಕಂದರೆ ಇದು ಬಡವ್ರ ಪರವಾಗಿ ನೀವು ಮಾಡ್ತಾ ಇದ್ರಿ, ನಾವು ಬಡವರು, ಆದರೆ ನೀವು ಮಾಡ್ತಕ್ಕಂಥ ಸ್ಥಳ ಏನಿದೆಯಲ್ಲ ಅದು ಸರಿ ಇಲ್ಲ. ಒಂದೇದು ಡಾಕ್ಟರ್ ಪಂಡಿತ ಪುಟ್ಟರಾಜ್ ಕವಿ ಗವಾಯಿಗಳ ಹೆಸರನ್ನು ಇಟ್ಟು ಬಸ್ ಸ್ಟ್ಯಾಂಡು ಉದ್ಘಾಟನೆ ಆಗಿದೆ. ಅಲ್ಲಿ ಸ್ವಚ್ಛತೆ ಇರಬೇಕು, ಶುಚಿತ್ವ ಇರಬೇಕು, ಉತ್ತಮವಾದಂಥ ರೀತಿಯ ವಾತಾವರಣ ಇರಬೇಕು. ಇಂದಿರಾ ಕ್ಯಾಂಟೀನ್ ಬಂದರೆ ತೊಂದರೆ ಆಗತ್ತೆ, ಗಲೀಜಾಗತ್ತೆ. ಎಲ್ಲಕ್ಕಿಂತ ಮುಖ್ಯ ಸುತ್ತಮುತ್ತಲಿರುವಂಥ ಬಡ ವ್ಯಾಪಾರಸ್ಥರಿಗೆ ದೊಡ್ಡ ಕೊಡಲಿ ಪೆಟ್ಟು ಬೀಳುತ್ತೆ. ನಾವೀಗಾಗಲೇ ಸಾಲ ಸೂಲ ಮಾಡಿ ಏನೋ ಅಂಗಡಿ ಬಾಡಿಗೆ ಹಿಡಿದು ಮತ್ತೊಂದು ಮಗದೊಂದು ಜೀವನ ನಡೆಸ್ತಾ ಇದ್ವಿ. ಮಕ್ಕಳು, ಅವ್ರದ್ದು ಎಜುಕೇಷನ್ನು, ವಯೋವೃದ್ಧ ತಂದೆ ತಾಯಿ ಏನು ಸಂರಕ್ಷಣೆ ತಮ್ಮದು, ಆಮೇಲೆ ಬ್ಯಾಂಕ್ ಲೋನು ಇವೆಲ್ಲ ಮಾಡಿ, ಆಮೇಲೆ ಈಗಾಗಲೇ ಬಂದಾಗಿತ್ತು ಅದು ಬಸ್ ಸ್ಟ್ಯಾಂಡು 3 ವರ್ಷದಿಂದ, ಕರೋನಾ ಬಂದು ಪೆಟ್ಟು ಬಿದ್ದಿದೆ. ಈ ಸಂಕಟ ಕೇಳೋರು ಯಾರು ಅನ್ನೋದಕ್ಕೆ ಅವರು ಈ ವಿಚಾರವನ್ನು ವ್ಯಕ್ತಪಡಿಸಿ ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ನೀವು ಮಾಡೋದಾದ್ರೆ ನೀವು ಬಡವ್ರ ಪರವಾಗಿದ್ದೀರಾ, ಹೋಗಿ ಸರ್ಕಾರಿ ಆಸ್ಪತ್ರೆ ಇದೆ ಅಲ್ಲ, ಜಿಲ್ಲಾ ಆಸ್ಪತ್ರೆ ಮುಂದೆ ಮಾಡಿ, ಬೆಸ್ಟ್ ಅದು. ಬಡ ರೋಗಿಗಳ ಜೊತೆಗೆ ಬಡವರು ಬರ್ತಾರೆ, ಕುಟುಂಬ ಬರುತ್ತೆ, ಮಕ್ಕಳು ಅಲ್ಲಿ ನೋಡಿ ಎಲ್ಲೆಲ್ಲೋ ತಿರುಗ್ತಾ ಇರ್ತಾರೆ ಪಾಪ. ಸೊ ಅಲ್ಲಿ ನೀವು ಮಾಡಿದರೆ, ಆ ಬಸ್ ಇಂದಿರಾ ಕ್ಯಾಂಟೀನ್ ಮಾಡಿದರೆ ಬಹುತೇಕ ನೀವು ಆ ಯೋಜನೆ ಸಾರ್ಥಕ ಆಗುತ್ತೆ, ನಿಜವಾಗಿ ಸಾರ್ಥಕ ಆಗುತ್ತೆ. ರೋಗಿಗಳನ್ನು ಸಂರಕ್ಷಣೆ ಮಾಡ್ದಂಗೆ ಆಗುತ್ತೆ, ಆ ಕುಟುಂಬಗಳನ್ನು ಸಂರಕ್ಷಣೆ ಮಾಡ್ದಂಗೆ. ಇಲ್ಲಿ 10 ರೂಪಾಯಿನೋ 5 ರೂಪಾಯಿನೋ ಏನೋ ಕೊಟ್ಟು ತಿಂದು ಹೇಗೋ ಹೋಗ್ತಾರೆ. ಮತ್ತು ಪ್ರಯಾಣಿಕರ ಸಂಖ್ಯೆನೂ ಕಡಿಮೆ ಇದೆ ಹಳೆ ಬಸ್ ಸ್ಟ್ಯಾಂಡ್. ನೀವು ಇಲ್ಲ ಹೊಸ ಬಸ್ ಸ್ಟ್ಯಾಂಡ್ ಮಾಡಿ, ದೊಡ್ಡ ವಿಶಾಲವಾದಂಥ ಸ್ಥಳ ಇದೆ, ಅಲ್ಲಿ ಮಾಡಿರಿ. ಇದು ಚಿಕ್ಕದಾಗಿರ್ತಕ್ಕಂಥ ಸ್ಥಳ, ಬರೋ ಬಸ್ ಎಷ್ಟು, ಆ ಬಸ್ಸಿಗೆ ಎಷ್ಟು ಅಡೆತಡೆ. ಸೊ ಅದು ಏನು ಈಗೇನು ಇಂದಿರಾ ಕ್ಯಾಂಟೀನ್ ಕಟ್ತಾ ಇದಾರಲ್ಲ, ಹಳೆ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅರ್ಧ ಜಾಗ ತೊಗೊಂಡ್ಬಿಡುತ್ತದು. ನೀವು ಏನು ಮಾಡಕ್ಕೆ ಹೊರಟಿರಿ, ಇದು ಅವರ ಪ್ರಶ್ನೆ. ಸೊ ನೀವು ಮಾಡದೇ ಇದ್ದರೆ ಅನಿವಾರ್ಯವಾಗಿ ನೋಡ್ರಿ, ಇದು ಒಂದು ಸ್ಲೋ ಆಗಿ ನೀವು ನಿಧಾನವಾಗಿ ವಿಷ ಕೊಟ್ಟಂಗೆ ನಮ್ಗೆ. ಅದಕ್ಕೆ ನೀವು ದಯಮಾಡಿ ಇದನ್ನು ಬಂದ್ ಮಾಡಿ ಬೇರೆ ಕಡೆ ಸ್ಥಳಾಂತರ ಮಾಡಿರಿ. ಒಂದು ವೇಳೆ ಮಾಡದೇ ಇದ್ದರೆ ನಾವು ಇಂದಿರಾ ಕ್ಯಾಂಟೀನ್ ಮುಂದೆ ಕೂತ್ಕೊಂಡು ಪ್ರತಿಭಟನೆ ಮಾಡ್ತೀವಿ, ಇಡೀ ಕುಟುಂಬ ಸಮೇತ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ. ಅದಕ್ಕೆ ಬಡವರ ಪರವಾಗಿ ನಿಜವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ HK Patil ಬಡವರ ಪರವಾಗಿದ್ದಾರೆ. ಅವರು ಯೋಜನೆ ನಿಜವಾಗಿ ಸಾರ್ಥಕ ಯೋಜನೆ ಇದೆ. ಅವರು ಒಂದು ಸ್ವಲ್ಪ ಚಿಂತನೆ ಮಾಡಿ, ಇಲ್ಲಿ ಬೇಡ, ಇದನ್ನು ಸ್ಥಳಾಂತರ ಮಾಡಿ. ಬೆಸ್ಟು ಅಂದರೆ ಒಂದು ಜಿಲ್ಲಾ ಆಸ್ಪತ್ರೆ ಜಿಮ್ಸ್, ಇನ್ನೊಂದು ಹೊಸ ಬಸ್ ಸ್ಟ್ಯಾಂಡ್. ಅನುಕೂಲ ಆಗುತ್ತೆ, ನಾವು ಬದುಕ್ತೀವಿ, ಅವರು ಬದುಕ್ತಾರೆ, ಇಂದಿರಾ ಕ್ಯಾಂಟೀನು ಬರುತ್ತೆ, ಯೋಜನೆನೂ ಸಕ್ಸಸ್ ಆಗುತ್ತೆ. ಇದು ಅವ್ರ ಆಲೋಚನೆ, ಅವ್ರ ವಿವೇಚನೆ. ಯಾಕಂದ್ರೆ ಇಲ್ಲಿ ಒಂದು ಉರ್ದು ಮಾತಿದೆ, ಜಿಯೋ ಜೀನೇದೋ, ಬದುಕು ಬದುಕಲು ಬಿಡು ಅಂತ. ಅವರು ಬಡವರೇ. ಒಂದು ವೇಳೆ ಇಲ್ಲಿ ನೀವು ಬಡವರಿಗಾಗಿ ಏನು ಇಂದಿರಾ ಕ್ಯಾಂಟೀನ್ ಮಾಡಿದ್ರೆ ಈ ಬಡ ಕುಟುಂಬ ಬೀದಿಗೆ ಬರುತ್ತೆ. ಎಲ್ಲಿ ಹೋಗ್ಬೇಕು ಅವರು? ಬೇರೆ ಕಡೆ ಎಲ್ಲಿ ಇದೆ ಅವ್ರಿಗೆ ಬದುಕಲಿಕ್ಕೆ? ಏನು ಉದ್ಯೋಗ ಮಾಡಬೇಕು ಅವರು? ಸೊ ಇದನ್ನು ಗಮನದಲ್ಲಿಟ್ಟುಕೊಂಡು ಈ ಭಾಗದ ಸಂಬಂಧಪಟ್ಟಂಥ ಸಚಿವರು, ಶಾಸಕರು ಮತ್ತು KSRTC ಅಧಿಕಾರಿಗಳು, ಇವ್ರೇನ್ರಿ ಪಗಾರ ಬರ್ತಾರಾ, ಹೋಗ್ಬಿಡ್ತಾರೆ ವರ್ಗಾವಣೆಯಾಗಿ. ಏನು ವಾಸ್ತವಿಕ ತೊಂದರೆ ಆಗತ್ತೆ ಅನ್ನೋದನ್ನು ಅಧಿಕಾರಿಗಳು ತಿಳ್ಕೊಳ್ಳೋದಿಲ್ಲ. ಇವತ್ತು ಅವರು ಸರ್ಕಾರಿ ಯೋಜನೆ ನೀವು ವಿರೋಧ ಮಾಡಬಾರ್ದು ಅಂತಾರೆ ಅಧಿಕಾರಿಗಳು, ವಿರೋಧ ಮಾಡೋಕತ್ತಿಲ್ಲ ಅವರು. ಬರಬೇಕು ಇಂದಿರಾ ಕ್ಯಾಂಟೀನ್, ಆದರೆ ಬೇರೆ ಕಡೆ ಹಾಕಿ, ಅಗತ್ಯ ಇದ್ದಲ್ಲಿ ಮಾಡಿ. ಇಲ್ಲಿ ಏನು ಅಗತ್ಯ ಇಲ್ಲ, ಪ್ರಯಾಣಿಕರು ಅಷ್ಟು ಬರೋದಿಲ್ಲ, ಬಂದು ಪ್ರಯಾಣ ಈಗೇನು ಬರ್ತಾ ಇರಲ್ಲ, ಹಳ್ಳಿಯಿಂದ ಬರ್ತಾರೆ ಅವರೆಲ್ಲ. ನಮ್ಗೆ ಆತ್ಮೀಯತೆ ಸಂಬಂಧ ಒಂಥರ ರಿಲೇಷನ್ಶಿಪ್ ಇದ್ದಂಗಿದೆ. ಒಂದ್ಸಲ ಕೊಡ್ತಾರೆ, ತಗೊಳ್ತಾರೆ, ನಡೀತಾ ಉದ್ರಿ ಹೇಳ್ತಾರೆ. ಅರ್ಧ ಚಹಾ ಕೊಡು ಅಂದ್ರೂ ಕೊಡ್ತೀವಿ, ಒಂದು ಇಡ್ಲಿ ಕೊಡು ಅಂದ್ರೂ ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂದ್ರೂ ಕೊಡ್ತೀವಿ. ಇಷ್ಟೆಲ್ಲ ಮುಕ್ತವಾದಂಥ ಒಂದು ವ್ಯವಸ್ಥೆ ಇರುವಾಗ ಇಲ್ಲಿ ಯಾರ್ದು ಬೇಡಿಕೆ ಇಲ್ಲ. ಅಲ್ಲಿ ಜಿಮ್ಸ್ಗೆ ಬೇಡಿಕೆ ಇದೆ, ಹೊಸ ಬಸ್ ಸ್ಟ್ಯಾಂಡಿಗೆ ಬೇಡಿಕೆ ಇದೆ, ಯಾಕೆ ಮಾಡ್ತಾ ಇಲ್ಲ?
ಬಡವ್ರ ಮೇಲೆ ಮತ್ತೆ ಬ್ರಹ್ಮಾಸ್ತ್ರ ಆಗತ್ತಿದು. ದಯಮಾಡಿ ಈ ಬಗ್ಗೆ ಜಿಲ್ಲಾಡಳಿತ, KSRTC ಅಧಿಕಾರಿಗಳು, ಸಂಬಂಧಪಟ್ಟಂಥ ಶಾಸಕರು, ಸಚಿವರು, ಅಧಿಕಾರಿಗಳು ಎಲ್ಲರೂ ಕೂತ್ಕೊಂಡು ಒಂದು ಸಲ ಸಭೆ ನಡೆಸಿ ಒಂದು ಸಲ ವಾಸ್ತವಿಕತೆಯನ್ನು ತಿಳ್ಕೊಂಡ್ರೆ ನಿಜವಾಗಿ ಇದು ಸ್ಥಳಾಂತರ ಮಾಡಲಿಕ್ಕೆ ಸಾಧ್ಯತೆ ಇದೆ.